ಬಿಡ ಇಟ್ಟಿದ್ದೇನೋ ಅಂತ ಹೇಳ್ತಾರೆ. ಹ್ಞೂ ಅಣ್ಣ ಇಟ್ಕೊಂಡಿದ್ದೀನಿ ಅಂತ ಕೊಡೋ ಅಂತಾರೆ. ಜೋಬಲ್ಲಿ ಇಟ್ಕೊಂಡಿರ್ತಾರೆ, ಕೇಳ್ತಾರೆ ಅವರು. ಆರ್ ವಿ ರೋಡಲ್ಲಿ ಚಿರುಮಿರಿ ತಿಂತೀವಿ ನಾವು. ಚಿರುಮಿರಿ ತುಂಬ ಇಷ್ಟ ಅಣ್ಣನಿಗೆ. ಅದು ಮೇಲ್ಗಡೆ ಅಣ್ಣಂದೇ ಒಂದು ಸಪ್ರೇಟಾಗಿ ಒಂದು ರೂಮ್ ಇದೆ. ಆ ರೂಮಲ್ಲೇ ಮ್ಯೂಸಿಕ್ದು ಒಂದು ಸಿಸ್ಟಮ್ ಇದೆ, ಎಲ್ಲನೂ ಡ್ರಮ್ಸು ಮತ್ತು ಅದೇನೇನೋ ಇದೆ, ನಂಗೆ ಹೇಳಕ್ಕೆ ಬರಲ್ಲ ಅದು, ಅದೆಲ್ಲ ಇದೆ. ಅವರು ತುಂಬ ಕತೆ ಹೇಳ್ತಾಯಿದ್ರು. ಕತೆ ಅಂದರೆ ಸ್ವಂತದ್ದದು, ವೈಯಕ್ತಿಕ. ಆ ಕತೆ ಎಲ್ಲ ಹೇಳೋರು ನನಗೆ, ಎಲ್ಲ ಹಂಚ್ಕೋತಾ ಇದ್ರು ನನಗೆ. ಸರಿ, ನಾನು ಕೂತ್ಕೊಂಡ್ಬಿಡ್ತಿದ್ದೆ, ನಾನು ಕೂತ್ಕೊಂಡ್ಬಿಟ್ಟು ಎಲ್ಲ ಕೇಳ್ಕೊಂಡಿದ್ದೆ. ಸರಿ, ಇದೇ ಥರ ನಡ್ಕೊಂಡು ಹೋಗ್ತಾಯಿತ್ತು. ಮಧ್ಯಾಹ್ನ ಊಟ ಆಗೋಗ್ಬಿಟ್ರೆ ಅಣ್ಣ ಒಂದು ಮೂರುವರೆ ತನಕ ರೆಸ್ಟ್ ತೊಗೋತಾರೆ, ಮೂರು ಮುಕ್ಕಾಲ್ಗೇನೋ ಎದ್ದೊಳ್ತಾರೆ. ಎದ್ದೋದ್ಮೇಲೆ ಸರಿ ಕಾಫಿ ಏನೋ ಕೊಡೋಕೆ ಬೇಕು ಅವ್ರಿಗೆ, ಏನೋ ಬೇಕಾಗುತ್ತೆ ಕೊಡ್ತೀನಿ ನಾನು. ಕೊಟ್ಟಾದ್ಮೇಲೆ ಆಚೆ ತುಂಬ ಜನ ಬಂದಿರ್ತಾರೆ, ಅಲ್ಲಿ ತುಂಬ ಜನ ಬಂದಿರ್ತಾರೆ. ಅಲ್ಲಿ ಜಯದೇವ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇದೆಯಲ್ಲ, ಹಾಗಾಗಿ ತುಂಬ ಜನ ಬಂದಿರ್ತಾರೆ ಅವರು ಅಲ್ಲೆಲ್ಲನೂ. ಸಾರು ನೋಡಬೇಕು, ಸಾರು ನೋಡಬೇಕು ಅಂತಾರೆ. ಏನು ವಿಷಯ ಅಂತ ಹೇಳಿದ್ರೆ ಅವರು ಏನೂ ಹೇಳಲ್ಲ. ಸರಿ, ಅಣ್ಣ ನೋಡ್ತಾರೆ ಅಲ್ಲಿಂದನೇ, ಏನದು ಅಂತಾರೆ. ಅಣ್ಣ ಯಾರೋ ಬಂದವರಣ್ಣ ಅಭಿಮಾನಿಗಳು ಅಂತಾರೆ. ಕರಿ ಒಳಗಡೆ ಅಂತ ಹೇಳ್ತಾರೆ. ಸರಿ, ನಾವು ಒಳಗಡೆ ಬಿಡ್ತೀವಿ. ಸರಿ, ಒಳಗಡೆ ಹೋಗಿದ ತಕ್ಷಣ ಅವ್ರಿಗೆ ಕೇಳ್ತಾರೆ, ಊಟ ಆಯಿತಾ ಅಂತ ಕೇಳ್ತಾರೆ. ಕೆಲವರು ಆಗಿದ್ರೆ ಆಗಿದೆ ಅಂತಾರೆ, ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅನ್ನೋರಿಗೆ ನೀಲಕಂಠ ನೋಡು ಅಂತ ಹೇಳ್ತಾರೆ. ಸರಿ, ನಾನು ಅಲ್ಲಿ ಒಳಗಡೆ ಕರ್ಕೊಂಡೋಗಿ ಅಲ್ಲೇ ಕೊಳ ಇದೆ, ಕೊಳ ನೀರು ಕೈ ತೊಳ್ಸ್ಕೊಂಡು ಹೊರಗಡೆ ಬನ್ನಿ ಅಂತೀನಿ. ನಮ್ಮದೊಂದು ಸಪ್ರೇಟಾಗಿ ಒಂದು ರೂಮ್ ಇದೆ, ಇದೇ ಥರ ಟೇಬಲಲ್ಲಿ ಇಟ್ಕೊಂಡಿರ್ತೀವಿ ನಾವು. ಆ ರೂಮಲ್ಲಿ ಕುಂಡಿಸ್ಬಿಟ್ಟು ಅವ್ರಿಗೆ ಊಟ ಕೊಡ್ತೀನಿ. ಊಟ ಎಲ್ಲ ಮಾಡಾದಮೇಲೆ ಫಸ್ಟು ಊಟ ಮಾಡಿ ನೀವು, ಆಮೇಲೆ ಮಾತಾಡೋಣ ಅಂತಾರೆ ಸಾರು. ಊಟ ಎಲ್ಲ ಆದಮೇಲೆ ಮಾತಾಡ್ಬಿಟ್ಟು ಆಚೆ ಬರ್ತಾರೆ. ಏನಾಗಬೇಕಾಯ್ತು ನನ್ನಿಂದ ಅಂತ ಹೇಳ್ತಾರೆ. ಅವರು ಅವ್ರ ತೊಂದರೆಗಳು ಹೇಳ್ತಾರೆ. ಈ ಥರ ಜಯದೇವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ, ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಂತಾರೆ. ಎಷ್ಟು ಬೇಕು ಅಂತ ಕೇಳ್ತಾರೆ. ಅವರು ಹೇಳ್ತಾರೆ. ಸರಿ ಅಣ್ಣ ಎಲ್ಲ ವಿಚಾರ ಕೇಳ್ತಾರೆ, ಏನು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ ಅದೆಲ್ಲ ಕೇಳ್ತಾರೆ. ಪಾಪ ಅವರು ಹಳ್ಳಿಯಿಂದ ಬಂದಿರ್ತಾರೆ ಅವ್ರುಗಳು, ಅವ್ರವ್ರ ಕೆಲಸಗಳು ಅವ್ರವ್ರು ಹೇಳ್ತಾರೆ. ಸರಿ, ಅಣ್ಣ ಇದ್ಕೊಂಬಿಟ್ಟು ಕೊಡ್ತಾರೆ. ಆ ಪೆಟ್ಟಿಗೆ ತೊಗೊಂಬರೋ ಅಂತಾರೆ. ಪೆಟ್ಟಿಗೆ ಒಂದು ಕೆಂಪು ಪೆಟ್ಟಿದೆ ಅವ್ರದ್ದು ಅಣ್ಣದು. ಅದಕ್ಕೆ ಏನು ಹೇಳ್ತಾರೆ, ಬೀಟ್ ಕೇಸ್ ಅಂತಾರೆ, ಅದು ನಂಗೆ ಹೇಳೋಕೆ ಬರಲ್ಲ ಅದು. ಅದು ಮತ್ತು ಅಣ್ಣ ಲಾಕ್ ಮಾಡಿ ಹಿಂಗಂದರು. ಸರಿ, ಅದ್ರಲ್ಲಿ ದುಡ್ಡು ಇತ್ತು, ಹಿಂಗೆ ಮುಚ್ಚಿಬಿಟ್ಟು ಹಿಂಗೆ ಕೊಡ್ತಾರೆ ಅವ್ರಿಗೆ. ಕೊಟ್ಬಿಟ್ಟು ಅವರು ಪಾಪ ದೊಡ್ಡ ದೊಡ್ಡವರೇ ಇರ್ತಾರೆ ಅವರೆಲ್ಲನೂ, ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಅಯ್ಯೋ ಅಂತ ಹಿಂದೆ ಹೊರ್ಟೋಗ್ತಾರೆ ಅಣ್ಣ, ಹಿಂದೆ ಹೋಗ್ತಾರೆ. ಆಮೇಲೆ ಅವರು ಪಕ್ಕದಲ್ಲಿ ಮಕ್ಕಳೆಲ್ಲ ಬಂದಿರ್ತಾರೆ. ಆ ಮಕ್ಕಳೆಲ್ಲ ಬಂದಿದ್ದರೆ ನೀಲಕಂಠ ಹೋಗೋ ಹಣ್ಣು ಕೊಡು ಅಂತ ಹೇಳ್ತಾರೆ. ಒಳಗಡೆ ಹಣ್ಣೇನೋ ಇರ್ತದೆ. ಅಲ್ಲಿ ಒಳಗಡೆ ಡೈನಿಂಗ್ ಟೇಬಲ್ ಮೇಲೆ ಒಂದು ದೊಡ್ಡ ಒಂದು ಟೇಬಲ್ ಇದೆ. ಆ ಟೇಬಲಲ್ಲಿ ನಾವುಗಳು ಎಲ್ಲ ಥರ ಹಣ್ಣು ಇಟ್ಟಿರ್ತೀವಿ ಅದರಲ್ಲಿ. ಅಲ್ಲಿ ಆ ಹಣ್ಣಲ್ಲಿ ಅದು ತೊಗೊಂಬಂದು ಆ ಮಗು ಕೊಡ್ತೀನಿ. ಸರಿ, ಅವ್ರಿಗೆಲ್ಲ ನಮಸ್ಕಾರ ಮಾಡಿ ಹೋಗ್ತಾರೆ ಅವ್ರುಗಳು. ಆಮೇಲೆ ಇನ್ನೊಂದು ದಿವಸ ಮನೇಲಿ ಯಾರೂ ಇರಲಿಲ್ಲ. ಅಲ್ಲ, ಅವಾಗೋಗಿ ಯಾರೂ ಇರ್ತಾ ಇರಲಿಲ್ಲ ಮನೆಗಳಲ್ಲಿ. ಅದು ಮನೆಯಲ್ಲಿ ಸರಿ ಸಾರಿರೋರು. ಅಮ್ಮನಿಗೆ ಶೂಟಿಂಗ್ ಇರ್ತಾಯಿತ್ತು. ಅಮ್ಮನಿಗೆ ಅಮ್ಮ ಶೂಟಿಂಗೆಲ್ಲ ಬ್ಯುಸಿಯಾಗಿದ್ದರು ಆವಾಗ. ಅಣ್ಣನಿಗೂ ಬ್ಯುಸಿಯಾಗಿತ್ತು. ಯಾವಾಗ ಒಂದು ಸತಿ ಬ್ರೇಕ್ ಇರ್ತಾಯಿತ್ತು ಅಣ್ಣನಿಗೆ, ಆವಾಗ ಅಣ್ಣ ಮನೇಲೇ ಇರೋರು. ಅವಾಗ ಸರಿ, ಬೆಳಿಗ್ಗೆಯಿಂದ ರಾತ್ರಿ ತನಕ ಇದೇ ಆಗುತ್ತಲ್ಲ. ಬೆಳಿಗ್ಗೆ ತಿಂಡಿ ಆಗುತ್ತೆ, ಮತ್ತು ಹನ್ನೊಂದು ಹನ್ನೆರಡು ಹನ್ನೊಂದುವರೆಗೆಲ್ಲನೂ ಜ್ಯೂಸ್ ಕೊಡಬೇಕು, ಮತ್ತು ಊಟ ಕೊಡಬೇಕು. ಊಟ ಆದಮೇಲೆ ಮೂರುವರೆಗೆ ಮ ಎದ್ದೊಳ್ತಾರೆ. ಅವಾಗ ಏನೇನೋ ಸ್ವಲ್ಪ ಅವ್ರಿಗೆ ಕುರುಕುಲು ತಿಂಡಿ ಕೊಡ್ಬೇಕು ಅಣ್ಣನಿಗೆ. ಮೂರು ಮುಕ್ಕಾಲಿಗೆ ತಿಂತಾರೆ. ತಿಂದಾದಮೇಲೆ ಸರಿ ಆಚೆ ಎಲ್ಲ ಒಂದು ರೌಂಡ್ ಹಾಕ್ತಾರೆ. ಗೇಟಿಂದ ಆಚೆ ಬರ್ತಾರೆ, ನೋಡ್ತಾರೆ, ಯಾರಿಗಾನ ನೋಡ್ತಾರೆ, ಸುಮ್ಮನೆ ಒಂದು ರಿಲ್ಯಾಕ್ಸ್ಗೆ ಬರ್ತಾರೆ, ನೋಡ್ತಾರೆ. ನೋಡಾದ್ಮೇಲೆ ಯಾರನ್ನ ಮಾತಾಡ್ಸೋರು ಮಾತಾಡಿಸ್ತಾರೆ. ಆಮೇಲೆ ಫೋಟೋ ತೆಗಿ ತೆಗಿತಾರೆ. ಆಮೇಲೆ ಹೊರಗಡೆ ಬರ್ತೀವಿ. ಸರಿ, ಸಾಯಂಕಾಲ ತನಕ ಅಲ್ಲೇ ಇರ್ತೀವಿ ನಾವು. ಆಮೇಲೆ ಸಾಯಂಕಾಲ ಒಂದು ಎಂಟೂವರೆ ಎಂಟು ಮುಕ್ಕಾಲು ಎಲ್ಲನೂ ನಿಂತ್ಕೋತೀವಿ ನಾವು ಬಾಗ್ಲತ್ರ. ಅಣ್ಣ ನಾವು ಹೋಗ್ತೀವಿ ಹೋಗ್ತೀವಿ ಅಂತ ಎಲ್ಲರೂ ನಾವು ನಾವು ಮನೆಗಳಿಗೆ. ಅವಾಗ ಎಲ್ಲರಿಗೂ ಹಿಂಗಂತಾರೆ ಹಿಂಗಂತಾರೆ ಹಿಂಗಂತಾರೆ, ನನಗೆ ಮಾತ್ರ ಸರಿ ಅಣ್ಣ ಅಂತೀನಿ. ಊಟ ಮಾಡಿದೆ ನೀನು ಅಂದರೆ ಆಯ್ತು ಅಣ್ಣ ಅಂತೀನಿ. ಹ್ಞೂ ಸರಿ, ಊಟ ಎಲ್ಲ ಆಯಿತು. ಆದಮೇಲೆ ಆಚೆ ಎಲ್ಲ ರೌಂಡ್ ಹೊಡಿತೀವಿ ಇಬ್ರು. ಆಮೇಲೆ ನಾನು ಹಿಂದೆ ಇದ್ದರೆ ಏಯ್ ಮುಂದೆ ಬರೋ ಅಂತಾರೆ. ಅವ್ರಿಗೆ ಹಿಂದೆಯಿಂದ ಮಾತಾಡಬಾರ್ದು, ಅವ್ರಿಗೆ ಪಕ್ಕದಲ್ಲಿ ಮಾತಾಡಬಾರ್ದು, ನಾವು ಹಿಂದೆ ಮುಂದೆ ಬರ್ಬೇಕು, ಹಿಂಗೆ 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 ಎದುರೆದುರಿಗೆ ಮಾತಾಡ್ಬೇಕು. ನಾನು ಅವ್ರ ಹತ್ರ ಏನು ಮಾತಾಡೋನು ಎದುರೆದುರಿಗೆ ಮಾತಾಡಬೇಕು. ಮುಂದೆ ಬರೋ ಅಂತ ಹೇಳ್ತಾರೆ. ಸರಿ ಅಣ್ಣ ಅಂತ ಮುಂದೆ ಏನು ಮಾತಾಡ್ತಾ ಇರ್ತಾರೆ ಅವರು. ಸರಿ, ಮಾತಾಡಿದ್ಮೇಲೆ ಮೇಲ್ಗಡೆ ಅಣ್ಣಂದೇ ಒಂದು ಸಪ್ರೇಟಾಗಿ ಒಂದು ರೂಮ್ ಇದೆ. ಆ ರೂಮಲ್ಲೇ ಮ್ಯೂಸಿಕ್ದು ಒಂದು ಸಿಸ್ಟಮ್ ಇದೆ, ಎಲ್ಲ ಡ್ರಮ್ಸು ಮತ್ತು ಅದೇನೇನೋ ಇದೆ, ನಂಗೆ ಹೇಳಕ್ಕೆ ಬರಲ್ಲ ಅದು, ಅದೆಲ್ಲ ಇದೆ. ಸರಿ, ಒಂದು ಟ್ರ್ಯಾಕ್ ಹಾಕ್ತಾರೆ. ಟ್ರ್ಯಾಕ್ ಹಾಕ್ಬಿಟ್ಟು ಅಣ್ಣ ಒಂದು ಮೈಕಲ್ಲಿ ಹಾಡು ಹಾಡ್ತಾರೆ. ಅದು ಹಾಡು ಹಾಡ್ತಾ ಇರ್ತಾರೆ. ಅಲ್ಲಿ ಕೆಳಗಡೆ ನಾವು ವಾಚ್ಮ್ಯಾನ್ಗೆ ಹೇಳಿರ್ತೀವಿ, ಯಾರನ್ನೂ ಬಿಡಬೇಡಿ ಮೇಲ್ಗಡೆ ಅಂತ, ಯಾರೂ ಬರಲ್ಲ ಅಷ್ಟು ಅಷ್ಟೊತ್ತಿಗೆಲ್ಲನೂ. ಸರ್ ಯಾರನ್ನೂ ಬಿಡಬೇಡಿ ಅಂತ ಅವ್ರಿಗೆ ಹೇಳ್ಬಿಟ್ಟಿರ್ತೀವಿ ನಾವು. ಸರಿ, ಎಲ್ಲ ಫುಲ್ ಎಲ್ಲ ಬಂದ್ ಮಾಡ್ಬಿಟ್ಟು ನಾವು ನಮ್ಮ ಮೇಲೆ ಬಂದುಬಿಟ್ಟಿರ್ತೀನಿ. ಸರಿ, ಅಣ್ಣ ಅಲ್ಲಿ ಹಾಡು ಹಾಡ್ತಾ ಇರ್ತಾರೆ, ಕೆಳಗೆ ಕೂತ್ಕೊಂಡು ಕೇಳ್ತಾ ಇರ್ತೀನಿ. ಎಲ್ಲ ಹಾಡು ಕೇಳ್ತಾ ಆಡ್ತಾ ಆಡ್ತಾ ಆಡೋ ಖುಷಿಗೆ. ಸರಿ, ಆದಮೇಲೆ ಬೀಡ ಇಟ್ಟಿದ್ದೇನೋ ಅಂತ ಹೇಳ್ತಾರೆ. ಹ್ಞೂ ಅಣ್ಣ ಇಟ್ಕೊಂಡಿದ್ದೀನಿ ಅಂತ ಕೊಡೋ ಅಂತಾರೆ. ಜೋಬಲ್ಲಿ ಇಟ್ಕೊಂಡಿರ್ತಾರೆ, ಕೇಳ್ತಾರೆ ಅವರು. ಅವರು ಯಾವಾಗ ಏನೇನು ಕೇಳ್ತಾರೆ ಅಂತ ಎಲ್ಲ ನಾನು ಜೋಬಲ್ಲಿ ಇಟ್ಕೊಂಡಿರ್ತೀನಿ. ನಾನು ಜೋಬಲ್ಲಿ, ಈ ಜೋಬಲ್ಲಿ ಅದು ಬೇರೆ ಥರ ಇರುತ್ತೆ, ಅದು ಇಟ್ಕೊಂಡಿರ್ತೀನಿ. ಸರಿ, ಒಂದು ಚಿಕ್ಕದೊಂದು ಕೊಡ್ತೀನಿ ಫಸ್ಟ್ ಅವ್ರಿಗೆ, ಅವ್ರು ನೋಡೋಣ ಅಂದ್ಬಿಟ್ಟು. ಸರಿ, ಚಿಕ್ಕದಲ್ಲ ಆದಮೇಲೆ ಏಯ್ ಇನ್ನೊಂದು ಇದೆಯೇನೋ ಅಂತ ಹೇಳ್ತಾರೆ. ಹ್ಞೂ ಅಣ್ಣ ಅಂತೀನಿ. ಸರಿ, ದಪ್ಪ ಕೊಡಬೇಕು ಅವ್ರಿಗೆ, ಇಷ್ಟು ದಪ್ಪ ಇರಬೇಕು, ನಾಲ್ಕು ಎಲೆ ಅದು ಮಡ್ಚಿ ಅದು ನಾನೇ ಹಾಕ್ಸ್ಕೊಂಬರೋದು. ಅದು ನನಗೆ ಗೊತ್ತಾಗುತ್ತೆ ಅಣ್ಣನಿಗೆ ಯಾವಾಗ ಯಾವಾಗ ಯಾವ ಥರ ಬೀಡ ಬೇಕು ಅನ್ನೋದು ನನಗೆ ಗೊತ್ತಾಗುತ್ತೆ. ಅವಾಗ ಮಾತ್ರ ನವರತ್ನ ಕಿಮ್ಮ ಬೀಡ ತಂದಿರ್ತೀನಿ. ನನಗೆ ಬೆಳಿಗ್ಗೆನೇ ಗೊತ್ತಾಗ್ಬಿಡ್ತದೆ ಅವ್ರ ಮೂಡು. ಸರಿ, ನವರತ್ನ ಕಿಮ್ಮಂ ಬೀಡ ತಂದಿಟ್ಟಿರ್ತೀನಿ. ಸರಿ, ಅವರು ಜಗಿತಾರೆ. ಜಗಿಯೋವಾಗ ಅವ್ರಿಗೆ ಬಾಯಿ ತುಂಬ ಇರಬೇಕು, ಇಲ್ಲಿ ಆಚೆ ಬರಬೇಕು ಬೇಗಿವೆದು ಬೀಡ. ಸರಿ, ಎಲ್ಲ ಆಯ್ತದೆ. ಎಲ್ಲ ಆದಮೇಲೆ ಸರಿ ಮತ್ತೆ ಒಂದು ಸತಿ ಆಚೆ ಎಲ್ಲ ಬರ್ತಾರೆ. ಆಚೆ ಬಂದ್ಬಿಟ್ಟು ಅಜ್ಜಿ ರೂಮ್ಗೆ ಹೋಗ್ತಾರೆ. ಅಜ್ಜಿ ರೂಮ್ ಅಂದರೆ ಅವ್ರ ತಾಯಿಯವ್ರ ರೂಮ್ಗೆ. ಅಲ್ಲಿ ಹೋಗ್ಬಿಟ್ಟು ಅಜ್ಜಿಗೆ ತಾತನಿಗೆ ನೋಡಿಕೊಂಡು ನಮಸ್ಕಾರ ಮಾಡಿಬಿಟ್ಟು ಮಾಡಿ ಮೇಲೆ ಬರ್ತಾರೆ. ನಾನು ಕೆಳಗಡೆ ಮಲಗಿರ್ತೀನಿ ನಾನು. ಸರಿ, ಅಣ್ಣ ಟಿ ವಿ ನೋಡ್ತಾ ಇರ್ತಾರೆ. ಹಿಂಗೆ ಮಂಚ ಇರುತ್ತಲ್ಲ, ಆ ಮಂಚದ ಮೇಲೆ ಕೂ ಹಿಂಗೆ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಹಿಂಗೆ ಕಾಲು ಅಗಲ ಮಾಡ್ಬಿಟ್ಟು ಹಿಂಗೆ ಆ ಮಂಚದ ಕಡೆ ಇರುತ್ತಲ್ಲ ಹಿಂಗೆ ಇಟ್ಕೊಂಡು ಹಿಂಗೆ ನೋಡ್ತಾ ಇರ್ತಾರೆ. ಅಣ್ಣ ಕೆಳಗಡೆ ಕೂತ್ಕೊಂಡ್ಬಿಟ್ಟಿರ್ತಾರೆ ಅವರು. ಸರಿ, ನೋಡೋದಂಗೆ ನೋಡ್ತಾ ಇರ್ತಾರೆ. ಆಮೇಲೆ ನಾನು ಇನ್ನೂ ಮಲಗಿರಲ್ವಲ್ಲ, ಹಿಂಗೆ ಒದ್ದಾಡ್ತಾ ಇರ್ತೀನಲ್ಲ, ಅದು ಸೋಫಾಗಳೆಲ್ಲ ತಗುಲ್ತಾ ಇರ್ತದೆ. ಲವ್ ಅಂತಾರೆ. ಹಣ ಅಂತೀನಿ, ಏನೋ ಇನ್ನೂ ಮಲಗಿಲ್ಲ ನೋವು ಅಂತಾರೆ. ಇಲ್ಲ ಅಣ್ಣ ಅಂತೀನಿ, ಮತ್ತೆ ಬಾರೋ ಅಂತಾರೆ. ಮೇಲೆ ಬರ್ತೀನಿ. ಸರಿ, ಅವ್ರಲ್ಲಿ ಕೂತಿ ನೋಡ್ತಾ ಇರ್ತಾರೆ. ಪಕ್ಕದಲ್ಲಿ ನನ್ನ ಕುಂಡಿಸ್ಕೊ ಕೂತ್ಕೊಳ್ಳೋ ಅಂತಾರೆ. ಕೂತ್ಕೊಂಡು ನೋಡ್ತಾ ಇರ್ತೀವಿ.
ಸರಿ, ನೋಡೋ ತನಕ ನೋಡಾದಮೇಲೆ ಲೈಟ್ ಆರಿಸ್ಬಿಡ್ತಾರೆ. ಮತ್ತು ಚಿಕ್ಕದೊಂದು ಲೈಟ್ ಇರುತ್ತೆ, ಅದು ಬೆಳಕು ಸ್ವಲ್ಪ ಬೆಳಕು ಬರುತ್ತೆ. ಎಲ್ಲ ಟಿ ವಿ ಎಲ್ಲ ನಾನೇ ಹಾರಿಸ್ತೀನಿ. ಸರಿ, ಅಣ್ಣ ಪಾಟ್ಗೆ ಅಣ್ಣ ಮಂಚದ ಮಲ್ಕೋತಾರೆ, ನಾನು ಕೆಳಗಡೆ ಮಲ್ಕೋತೀನಿ. ಅಣ್ಣ ಅವಾಗ ಗೊರಕೆ ಹೊಡಿತಾ ಇಲ್ಲ ನಾನು, ಇವಾಗ ಗೊರಕೆ ಹೊಡಿತೀನಿ ನಾನು, ಇವಾಗ ತುಂಬ ಗೊರಕೆ ಹೊಡಿತೀನಿ ನಾನು ಇವಾಗ, ಸಿಕ್ಕಾಪಟ್ಟೆ, ಅದೇನೋ ಗೊತ್ತಿಲ್ಲ. ಸರಿ, ಅಣ್ಣ ಮಂಚ ಮಲ್ಕೊಂಡು ನಾನು ಕೆಳಗಡೆ ಮಲಗಿರ್ತೀನಿ. ಅವರು ತುಂಬ ಕತೆ ಹೇಳ್ತಾಯಿದ್ರು. ಕತೆ ಅಂದರೆ ಅವರು ಸ್ವಂತದ್ದದು, ವೈಯಕ್ತಿಕ ಆ ಕತೆ ಎಲ್ಲ ಹೇಳೋರು ನನಗೆ, ಎಲ್ಲ ಹಂಚ್ಕೋತಾಯಿದ್ರು ನನಗೆ. ಸರಿ, ನಾನು ಕೂತ್ಕೊಂಡ್ಬಿಡ್ತಿದ್ದೆ, ನಾನು ಕೂತ್ಕೊಂಡ್ಬಿಟ್ಟು ಎಲ್ಲ ಕೇಳ್ಕೊಂಡಿದ್ದೆ. ಅಲ್ಲಿ ಪ್ರಾಮಿಸ್ ಮಾಡಿದರು, ಎಲ್ಲಿ ಚೆನ್ನೈಯಲ್ಲಿ ಯಾರಿಗೂ ಹೇಳಬಾರ್ದು, ನಾನು ಹತ್ರ ಇರಬೇಕು ಅಂತ. ಯಾ ಇರಬಾರ್ದು ಅಂತ ಹೇಳಿದ್ದಕ್ಕೆ ನಾನು ಯಾರಿಗೂ ಈ ವಿಷಯ ಹೇಳಲ್ಲ. ನೀವು ಏನು ಮಾಡಿದ್ರು ನಾನು ಈ ವಿಷಯ ಹೇಳಲ್ಲ, ಅಣ್ಣನ ವಿಷಯ ಎಲ್ಲ ಹೇಳಲ್ಲ, ನನ್ನಲ್ಲೇ ಬಂದ್ಬಿಡ್ಲಿ ಅದು. ಸರಿ, ಅಲ್ಲಿ ಮಲ್ಕೊಂಡು ಎಲ್ಲ ಹೇಳ್ತಾ ಇರ್ತಾರೆ. ಸರಿ, ನಾನು ಕೇಳ್ಕೊಂಡಿರ್ತೀನಿ. ಕೆಲವು ಟೈಮಲ್ಲಿ ನನಗೆ ಕಣ್ಣಲ್ಲಿ ನೀರು ಬಂದಿದೆ ಅಣ್ಣ ಹೇಳಬೇಕಾದ್ರೆ. ಅದು ಅವರು ಕೂತ್ಕೊಂಡ್ಬಿಡ್ತಾರೆ ಆ ಟೈಮ್ಗೆ, ಅದು ಹೇಳೋ ಟೈಮಲ್ಲಿ ಅವರು ಕೂತ್ಕೊಂಡ್ಬಿಟ್ಟಿರ್ತಾರೆ. ನಾನು ಆಲ್ರೆಡಿ ಕೂತ್ಕೊಂಡೇ ಕೇಳ್ತಾ ಇರ್ತೀನಿ, ಯಾವುದನ್ನು ಭಾಳ ಇದಾಗಿರ್ಬೇಕಾದ್ರೆ ಕುಂತ್ಕೊಂಡ್ಬಿಡ್ತಾರೆ. ಕುಂತ್ಕೊಂಡ್ಬಿಟ್ಟು ಕಣ್ಣು ಒದ್ದೆ ಆಗುತ್ತೆ, ನನಗೂ ಒದ್ದೆ ಆಗುತ್ತೆ, ಅವ್ರಿಗೂ ಒದ್ದೆ ಆಗುತ್ತೆ. ಸರಿ, ಮಲಗಿರ್ತೀವಿ. ಸರಿ ಆಯಿತು, ಹೇಳ್ಕೊಳ್ತಾಯಿದ್ರು ಅವರು. ಸರಿ, ಎಲ್ಲ ಆದಮೇಲೆ ಮಲ್ಕೊಂಡ್ಬಿಡಿ. ಮಲ್ಕೊ ಯಥಾ ಪ್ರಕಾರ ಬೆಳಿಗ್ಗೆ ಆಯಿತು. ಸರಿ, ಬೆಳಿಗ್ಗೆ ತಿಂಡಿ ಕೊಟ್ಟಾಯಿತು. ಸರಿ, ಮಧ್ಯಾಹ್ನ ಊಟ ಊಟ ಆದಮೇಲೆ ಒಂದು ಮೂರುವರೆ ಮೂರು ಮುಕ್ಕಾಲಿಗೆ, ಅವತ್ತು ಗುರುವಾರ ಬಂದ್ಬಿಟ್ಟಿದೆ. ಅವತ್ತು ಮಾರನೇ ದಿವಸ ಗುರುವಾರ ಬಂದಿತ್ತು. ಸರಿ, ಬಾಬಾ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಆ ಮಲ್ಲೇಶ್ವರಂ ಬಾಬಾ ದೇವಸ್ಥಾನಕ್ಕೆ ಹೋದ್ವಿ. ಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಶೋಕ್ ಹೋಟ್ಲಿಗೆ ಹೋದ ಅವತ್ತು ನಾವು. ಅಶೋಕ್ ಹೋಟ್ಲಲ್ಲಿ ಟೆನ್ನಿಸ್ ಆಡ್ತಾರೆ. ಸರಿ, ಕಾರಲ್ಲೇ ನಾವು ಇಟ್ಕೊಂಡಿರ್ತೀವಿ ಅವ್ರಿಗೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲನೂ. ಸರಿ, ಅಲ್ಲೇ ಒಂದು ರೂಮ್ ಇದೆ ಅಣ್ಣನಿಗೆ ಅಶೋಕ್ ಹೋಟ್ಲಲ್ಲಿ. ಅಲ್ಲಿ ಹೋದ್ವಿ, ಫ್ರೆಶ್ ಆದರು, ಮತ್ತು ಹಾಕ್ಕೊಂಡ್ರು ಯೂನಿ ಅದೇ ಅದು ಬಟ್ಟೆ ಹಾಕ್ಕೋಬೇಕಲ್ಲ, ಅದು ಹಾಕ್ಕೊಂಡ್ರು. ಸರಿ, ಆಯ್ತು, ಇದು ಆಡೋಕ್ಕೆ ಬಂದ್ವಿ ಟೆನ್ನಿಸ್ಸು. ಅಲ್ಲಿ ಟೆನ್ನಿಸ್ ಕೋರ್ಟ್ ಇದೆ ಕೆಳಗಡೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಅಶೋಕ್ ಹೋಟ್ಲ್ ಹತ್ರ. ಅಲ್ಲಿ ಅವ್ರ ಪಾರ್ಟ್ನರ್ ಒಬ್ರು ಇರ್ತಾರೆ, ಆ ಕಡೆ ಇವ್ರು ಈ ಕಡೆ ಆಡ್ತಾ ಇರ್ತಾರೆ. ಸರಿ, ಅಣ್ಣಂದು ಬಾಲ್ ಮಾತ್ರ ಎಡಗಡೆ ಬರ್ತಾ ಇರ್ತದೆ. ಆ ಕಡೆ ಬರ್ಬೇಕಾದ್ರೆ ಜಾಸ್ತಿ ಎಡಗಡೆನೇ ಬೀಳೋದು ಅಣ್ಣನ ಬಾಲು. ಆ ಅಣ್ಣನ ಬಾಲ್ನ ನಾವು ಎರಡು ಇಟ್ಕೊಂಡಿರ್ತೀವಿ. ನಾನು ಒಂದು ಜೋಬಲ್ಲಿ ಇಟ್ಕೊಂಡಿರ್ತೀನಿ, ಒಂದು ಬಿಟ್ಟಿದ ತಕ್ಷಣ ಇದು ಕೊಟ್ಬಿಟ್ಟ ತಕ್ಷಣ ಅದು ಹುಡ್ಕೊಂಡು ನಾನು ತರ್ತೀನಿ ನಾನದು. ಇದಾಗುತ್ತೆ. ಮತ್ತು ರಾತ್ರಿ ಮನೆಗೆ ಬಂದುಬಿಡ್ತೀವಿ. ಮತ್ತು ಬರ್ಬೇಕಾದ್ರೆ ಅದೇ ಮಧ್ಯದಲ್ಲಿ ಬರ್ಬೇಕಾದ್ರೆ ಆ ಆರ್ ವಿ ರೋಡಲ್ಲಿ ಚಿರುಮುರಿ ತಿಂತೀವಿ ನಾವು. ಚಿರುಮುರಿ ತುಂಬ ಇಷ್ಟ ಅಣ್ಣನಿಗೆ ಅದು. ಅಲ್ಲೊಂದು ಆರ್ ವಿ ಕಾಲೇಜ್ ಹತ್ರ ಒಂದು ಗಾಡಿ ಇತ್ತು. ಆ ಗಾಡಿನಲ್ಲಿ ನಮ್ಮ ಕಾರ್ ನೋಡಿದ ತಕ್ಷಣವೇ ಪಾಪ ಆಕ ಆತ ಬರೋರು, ಬಂದ್ಬಿಟ್ಟು ಏನೇನು ಬೇಕೆಲ್ಲ ಕೊಡು ನಮಗೆ, ಸ್ವಲ್ಪ ಕೊಡು ಸ್ವಲ್ಪ ಕೊಡು ಅನ್ನೋರು ಅಣ್ಣ. ಅವ್ರು ಜಾಸ್ತಿ ಕೊಟ್ಬಿಡ್ತಾಯಿದ್ರು, ಸ್ವಲ್ಪ ಸ್ವಲ್ಪ ತಿಂತಾಯಿದ್ರು ಅಣ್ಣ. ಸರಿ, ನಾವು ತಿಂತಾಯಿದ್ವಿ. ತಿಂದಾದಮೇಲೆ ಸರಿ ಅವ್ರಿಗೆ ಕಾಸು ಬೇಡ ಕಾಸು ಬೇಡ ಅಂತಾರೆ, ಇಲ್ಲ ಇಲ್ಲ ಅಂದರು. ಆಮೇಲೆ ನೀಲಕಂಠ ಅಂದರು. ಸರಿ, ನನ್ನ ಜೋಬಲ್ಲಿದೆ ನಾನು ಕೊಟ್ಟೆ. ಸರಿ, ನಾವು ಬಂದ್ಬಿಡ್ತಾಯಿದ್ವಿ. ಹಿಂಗೆ ನಡೀತಾ ಇತ್ತು. ಸುಮಾರು ವರ್ಷಕ್ಕೆ ಮುಂಚೆ ಬೆಟ್ಟ ಹತ್ಸಿದ್ದೀವಿ ಅಣ್ಣನಿಗೆ. ಬೆಟ್ಟ ಹತ್ತಿದ್ರು ಅಣ್ಣನನ್ನು. ಫುಲ್ ದೇವಸ್ಥಾನನೇ ಖಾಲಿ ಸರ್, ಯಾರೂ ಇಲ್ಲ ಸರ್ ಅಲ್ಲಿ, ಒಂದು ನರುಪಿಳ್ಳೆ ಇಲ್ಲ ಸರ್ ಒಳಗಡೆ ಅಲ್ಲ ಎಂಟ್ರೆನ್ಸ್.